ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಮುಂಬೈನ ಪೂಜಾ ಸಿದ್ಪುರ. ನಾನು ಮಗುವಾಗಿದ್ದಾಗ ನನ್ನ ತಂದೆಯವರು ಆಹಾರವನ್ನು ದಾನ ಮಾಡುವುದು ಅತ್ಯುತ್ತಮ ಉಪಕಾರ ಎಂದು ನನಗೆ ಹೇಳುತ್ತಿದ್ದರು. ನಾನು ಭಗವದ್ ಧರ್ಮಕ್ಕೆ ಸೇರಿದ ಮೇಲೆ ಕೊಡುಗೆಯ ಪ್ರಾಮುಖ್ಯತೆಯನ್ನು ಅರಿತೆ. ಆದುದರಿಂದ ನಾನು ಯಾವ ರೀತಿಯಲ್ಲಾದರೂ ಅನ್ನದಾನ ಮಾಡುವ ಅವಕಾಶವನ್ನು ತಪ್ಪಿಸಿಕೊಳ್ಳಲಿಲ್ಲ. ಶ್ರೀ ಅಮ್ಮ ಭಗವಾನರ ಒಂದು ಬೋಧನೆ ಎಂದರೆ, ನೀವು ಏನನ್ನು ಕೊಡುವಿರೋ ಅದನ್ನೇ ನೀವು ಪಡೆಯುವಿರಿ ಎಂಬುದಾಗಿತ್ತು. ಈಗೊಂದು ವಿಚಿತ್ರ ಪವಾಡ ಸಂಭವಿಸಿತು. ನಾನು ಕೆಲಸ ಮಾಡುವಾಗ ನಮಗೆ ಒಂದು ಆಹಾರದ ಕಾರ್ಡ್ ಅನ್ನು ಕೊಡುತ್ತಾರೆ ಮತ್ತು ಅದು ಪ್ರತಿ ತಿಂಗಳು ಒಂದು ನಿರ್ದಿಷ್ಟ ಮೊತ್ತವನ್ನು ಅದಕ್ಕೆ ಜಮಾ ಮಾಡುತ್ತಾರೆ. ಈ ಮೊತ್ತವನ್ನು ನಮ್ಮ ವೇತನದಿಂದ ಕಡಿತಗೊಳಿಸಲಾಗುತ್ತದೆ. ನಾವು ಈ ಮೊತ್ತವನ್ನು ಕಾರ್ಡ್ ಅನ್ನು ಉಪಯೋಗಿಸಿ ದಿನಸಿಗಳನ್ನು ಕೊಳ್ಳಬಹುದಿತ್ತು. ಆದರೆ ನಾನು ಕಳೆದ ವರ್ಷ ಕೆಲಸವನ್ನು ಬಿಟ್ಟಾಗ ಸ್ವಾಭಾವಿಕವಾಗಿಯೇ ನನ್ನ ಆಹಾರ ಕಾರ್ಡ್ಗೆ ಹಣವನ್ನು ತುಂಬಿಸುವುದು ನಿಂತಿತ್ತು. ವಿಚಿತ್ರವೆಂದರೆ ಕಳೆದ 3-4 ತಿಂಗಳುಗಳಿಂದ ನನ್ನ ಕಾರ್ಡ್ಗೆ ಪೂರ್ವನಿಯೋಜಿತವಾಗಿ ಹಣವನ್ನು ತುಂಬಿಸಲಾಗುತ್ತಿದೆ. ನನಗೆ ಬಂದ ಒಂದು ಸಂದೇಶದಲ್ಲಿ ಕಾರ್ಡ್ ಸದ್ಯದಲ್ಲೇ ಮುಕ್ತಾಯವಾಗುವುದರಿಂದ ಹಣವನ್ನು ಉಪಯೋಗಿಸಿಕೊಳ್ಳಬೇಕೆಂದು ತಿಳಿಸಲಾಗಿತ್ತು. ಇದು ನಿಜಕ್ಕೂ ನಂಬಲ ಸಾಧ್ಯವಾಗಿತ್ತು. ಆದರೆ ನಮಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಆಶೀರ್ವಾದವು ಎಲ್ಲಿಂದ ಬರುತ್ತದೆಂಬುದು ಗೊತ್ತಿರುವುದಿಲ್ಲ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಮಾತೆ ಅನ್ನಪೂರ್ಣೇಶ್ವರಿ ದೇವಿಯ ಆಶೀರ್ವಾದವನ್ನು ಸುರಿಸಿದರು ಮತ್ತು ಇದು ನೀವು ಏನು ಕೊಡುವಿರೋ ಅದನ್ನೇ ಪಡೆಯುವಿರಿ ಎಂಬುದನ್ನು ಅರಿಯುವಂತೆ ಮಾಡಿತು. ಈ ಆಶೀರ್ವಾದಗಳಿಗಾಗಿ ನಾನು ತುಂಬಾ ಕೃತಜ್ಞಳಾಗಿದ್ದೇನೆ. ಅನುಗ್ರಹ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ಮಾತೆ ಅನ್ನಪೂರ್ಣೇಶ್ವರಿ ದೇವಿಗೆ ಜಯವೆನ್ನಿ. ನಿಮಗೆ ಅಪಾರ ಧನ್ಯವಾದಗಳು.